ಅಂದ್ರೆ ಕನ್ನಡ ಒಂಜಿ ಪ್ರೀತಿ ಹೋಯ್ತು ಲೈಕ್ ಮಾಡೋದು ಯಾರು ಮನ್ಪುನೆ ಕೆಲವು ಪಾಂದನ ವ್ಯಕ್ತಿ ಇಲ್ಲ ಇಪ್ಪುದು ಪೋಯಿನಕ್ಲ ಮೂಲು ಐದು ಏರ್ಲ ಐದು ಬೇನೆ ಜೀವನ ಬನ್ನಿ ಅತ. ಏರವಣೆ ಏರವಣೆ ಇದು ವಿಜ್ಞಾಪನೆ ದೈವ ಏರವಣೆ ಅತ್ತೆ.
ಸೌಜನ್ಯದ ಪೊಣ್ಣು ಒಂಜಿ ನ್ಯಾಯ.
ಇತ್ತ ಅರಿಕೆ ಮಲ್ತನಿಚ್ಚಿನಾರು, ಅರಿಕೆ ಮಲ್ತನಿಚ್ಚಿನ ಪುರಾಣಿ ಅಲ್ಲು ಬತ್ತದು ಆ ಕಾವಂದರಿಗೆ ನೆರ್ನಾಕ್ಲೆಗ್ ನೆರ್ನಾಕ್ಲೆಗ್ ಬಂದದ್ದು ಅರಿಕೆ ಮಲ್ತಾನೆ.
ಅದೇ.
ಪೋಯಿನಕ್ಲೆ ಬತ್ತನಕ್ಲೆಗ್
ಸಾರ್ವಜನಿಕ ಏತ್ ಜನ ಬರ್ತಾರೆ.
ಸಾರ್ವಜನಿಕ ಸಭೆಗೆ ಪೋಯಿನಕ್ಲೆ ಅರಿಕೆ ಮಲ್ತನ ಆ
ಅಂಚ. ಅಲ್ಪ ಪಾತೆರ್ದೇರಿಂದ ಮಾತ್ರ ಹಾಗೆ.
ಹಾ, ಅಷ್ಟೇ.
ನೇರ ದೂಷಣೆ ಮಲ್ತನಾಗಿ ಮಾತ್ರ ಬಾಕಿ ಏರೆಗ್ಲ ನಮ್ಮ ಏರೆಗ್ಲ ಅತ ಮಲ್ಲೆ ತೆರಿನ ನಿಕ್ಕನ ಅಭಿಪ್ರಾಯ.
ದನಿಕ್ಲೆಗೆ ತೆರಿಯಂದನ ಉಲಜ್ಜಿ, ಕಲ್ಕುಡಾಗ ತೆರಿಯಂದನ ಉಲಜ್ಜಿ, ಮಂಜುನಾಥ ಸ್ವಾಮಿ ತೆರಿಯಂದನ ಒಂಜಿ ಮೆಕ್ಲೆಗೆ ಕಾನೂನು ಹೋರಾಟ ಬಂತದ್ದು ಅಕ್ಲ ಬಗ್ಗೆ. ದೈವದ ಎದುರುಡು ಪ್ರಾರ್ಥನೆ ಅಗತ್ಯ ಜನ ದಯಂಡ ಮಂಜುನಾಥ ಸ್ವಾಮಿ ಇರ್ತು ಮಲ್ಲ ದೇವರ್ಲಜ್ಜಿ ದೈವಲಜ್ಜಿ ಅಂಚನೆ ಇಪ್ಪನಾಗ ಮೂಲು ಏರವನ ಅಗತ್ಯ ಉಂಡ ನಮ್ಮ ಆ ನೀರು ಬರ್ಪಣಾಗ್ಲಿ ಎಲ್ಲ ಭಂಡಾರ ಪಡು ಒಂದೇ ಜಾಗೆ ಏರವನ ಒಂದು ಪ್ರಾರ್ಥನೆ ಬಂಡಲ ಉಂಡತೆ. ಮೂಲು ಬೋತುನು ಸಂಘಟನೆ ಮಂತದೇರು ಮಾತೆಲ್ಲ ಜವನೀರು ಸಂಘಟನೆ ಮಾಡ್ತೇವೆ. ಆತರ ಮೂಲು ಪ್ರಾರ್ಥನೆ ಮಾಡುವ ಅಗತ್ಯ ಇಜ್ಜಿ. ಭಾಷಣದ ಎಂಚಿನಲ್ಲ ಪನ್ಪಿ.
ಈತ
ಎನ್ನ ಬೊಪ್ಪಣೆ ಏನ್ ಮನ್ಪೆ ಎನ್ನ ಬೊಪ್ಪಣೆ ಇಂದೇ ಬಾಲಕೃಷ್ಣ ಪೂಜಾರಿ ಎಂಚಿನ ಪೂರ ಬಂತನು, ಎಂಚಿನ ಪೂರ ಬಂತನು ಏನೋ ಡಾಕ್ಯುಮೆಂಟ್ ಉಂಟು. ಎನ್ನ 52,000 ಸೆನ್ಸ್ ಜಾಗ ದನಿಕುಂಡು ಉಂಟು. ಐನ್ ಬಿಡ್ಪೇರ ಐನ್ ಇನ್ನೊಂದು ಪ್ರಾರ್ಥನೆ ಅನ್ಪ್ಲೆ, ಪ್ರಾರ್ಥನೆ ಅನ್ಪ್ಲೆ, ಇನ್ನೊಂದು 52 ಸೆನ್ಸ್ ನಾ ದನಿಕುಲು ಕೈಯೇರ್ದು ಬರ್ಪ್ಲೆ ಅನ್ಪ್ಲೆ, ಅವೊಂಜಿ ಪ್ರಾರ್ಥನೆ ಅನ್ಪ್ಲೆ. ಎನ್ನದಲ್ಲ ಒಂದು ದೆಕ್ಕೋರ್ಜಿ ಅವೊಂಜಿ ಪ್ರಾರ್ಥನೆ ಅನ್ಪ್ಲೆ. ದನಿಕುಲು ದನಿಕುಲು ಎಂಕು ಬರ್ಪ್ಲೆಗ ಯಾನ್ ಅವೇ ಕಲ್ಕುಡ ಜುಮಾದಿ ಎನ್ನ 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 ಧರ್ಮದೈವ ಜುಮಾದಿ ಯಾನ್ ಆ ಜುಮಾದಿನ ಎದುರುಡು ಏನ್ ಮಾಡ್ಬಿಡೆ ಎಂಕ ದನಿಕುಲು ಕೊರ್ಪುಲೇಕ ಮೆಕ್ಲು ಮನ್ಪಾಡು. ಮೆಕ್ಲು ದನಿಕುಲೇ ಬಂಗಾನ ದನಿಕುಲು ಕೋಟೆ ದೀಶ್ವರಿ ದನಿಕುಲೇ ಬಂಗಾಯನಕ್ಕೆ ಎಂಕ್ಲ ಇತ್ತು ವಣ್ಣತ್ತು ಮಂಜುನಾಥ ಸ್ವಾಮಿ ಇತ್ತ ಮಂಜುನಾಥ ಸ್ವಾಮಿ ಇದು ಮಲ್ಲಂತು ಇಜ್ಜಿ. ಮಂಜುನಾಥ ಸ್ವಾಮಿ ಆ ನೆಲೆಟ್ಟೆ ಇಪ್ಪುನಾಗ ಮೂಲ ಪ್ರಾರ್ಥನೆ ಅಗತ್ಯ ಉಂಡ ನಿಖಿಲ ಒಂಜಿ ಆಲೋಚನೆ ಅನ್ಪ್ಲಿ. ಇದು ನಮ್ಮನೆ ಗಿರ್ಲಾವಣೆ ಅತ್ತಿ ಗೊತ್ತಾನೆ. ಅನ್ನಪೂರ್ಣ ಸ್ವಾಮಿ ಅಲ್ಪ ಕೈ ಮುಗಿಯೋಲಿ ದಯ ನಮ್ಮ ನಮ್ಮ ಅಡ್ಡೆಗೆ ಬರ್ತದೆ ದಯ ಮುಗಿಯೋಡು ಸಂಘಟನೆ ಮಾತ್ರ ನಮ್ಮ.
ಚಾಕರಿ ಮನ್ಪುನಾಗ್ಲ ಮುಲಿಪುನ ಪೂರ.
ಅಪ್ಪನಿಗೆ ಎಂಕ್ಲ ಇದೇ ಬರಿ.
ಆತೆ ಆತೆ ವಿಷಯ ಆತೆ ಬರಿಯರ ಬಲ್ಲಿಂದ ಅವೇ ವಿಷಯ ಮಕ್ಕಳು ಪ್ರಾರ್ಥನೆ.
ಅಭಿಪ್ರಾಯ ನಿಗಲ ಅಭಿಪ್ರಾಯ ಬಲ್ಲಿ ದಯವಂಡ ನಮ್ಮ ಇದೇ ಬರಿಯರ ಬಲ್ಲಿಂದ ಅನ್ಬಿಡ ಉದ್ದೇಶ ಆಗ್ಲಿ.
ಅವೇ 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 ವಿಷಯ.
ಅವಾಗ ನಾನು ಆಗ್ಲೇ ಪೇರಂದ ಎನ್ನಲ್ಲಿ ಕೂಡ ಆದಿಪ್ಪಡು ಜನಮಂತದ ಒಲಂಡ ಆಪುಂಡ ದುಃಖ.
ಆರ ಅಭಯ ರೀತಿ ಬಂತು ಅಂತ ಈ ವಿಷಯ ಅಂತೂ ಗೊತ್ತಿದ್ದ.
ಅದು ಪ್ರಾರ್ಥನೆ ಅಗತ್ಯ ಹೆಚ್ಚಾತಂದು ಏನಾಗಿ ಅಗತ್ಯ ಹಾ ಮತ್ತೆ ಮೂಲ ಅಗತ್ಯ ಉಂಟು, ಪ್ರಾರ್ಥನೆ ಅಗತ್ಯ ಉಂಟು, ಪ್ರಾರ್ಥನೆ ಅಗತ್ಯ ಹೆಚ್ಚು.
ಅಂದೆ ಮೂಲ
ತೆರಿದ ಗೊತ್ತಿಲ್ಲ.
ಪ್ರಾರ್ಥನೆ ಮಾಡ್ತಾರೆ ಮುರಳಿ ಕಾವಂದರಿಗೆ ನೆರ್ನಾಕ್ಲೆ ಪೋಯಿನ ಸಂಘಟನೆ ಮಾಡ್ತಾರೆ.
ಬತ್ತೆ ಬತ್ತೆ.
ನೆರ್ನಾಕ್ಲೆ ಪೋಯಿನಕ್ಲೆಗ್.
ಹಲೋ, ಬತ್ತೆ ಬತ್ತೆ ಬತ್ತೆ
ಒಂದು
ಬತ್ತೆ ಬತ್ತೆ ಬಿದಾಡಿ.
ನಮ್ಮ ಗೋತ ಯಾನ ಮನ್ಪೆ ಈ ನಮ್ಮನ್ನ ಲೆಪ್ಪೋಡು ಅಗತ್ಯ ಇತ್ತು ನಮ್ಮನ್ನ ಲೆಪ್ಪೋಡು ಪ್ರಾರ್ಥನೆ ಅಂತಾರೆ ಅಗ್ಲ ಜಾಗ ಇಪ್ಪುನೆ ನಮ್ಮನ್ನ ಲೆಪ್ಪೋಡು ಊರ್ದಾಗ್ಲು ಪೂರ ವಿಶೇಷ ಪ್ರಾರ್ಥನೆ ಅನ್ನೊಂದು ನಿಗ್ಲು ಗ್ರೂಪ್ ಮಾಡ್ತಾರೆ. ಅವಾಗ ನಿಗ್ಲು ಪ್ರಾರ್ಥನೆ ಮಾಡ್ಬಿಡ ಸರಿಯಾ? ಪ್ರಾರ್ಥನೆ ಮುಲ್ಪ ನಮ್ಮನ್ನ ಲೆಪ್ಪೋಡ ಮೆಕ್ಲು ಐದು ಜನ ಬತ್ತು ಪ್ರಾರ್ಥನೆ ಅಂತಾರೆ. ನಮ್ಮ ಇಲ್ಲಾಲೆ ಕೈ ಮುಗಿಪ ರಾಜಂದಯ್ಯ ಕಲ್ಪುಡ ಇಯೇ ಕಾಪುಲ ಮಾತೇನೆ ಎಲ್ಲ ಅಂದ್ ಕೈ ಮುಗಿಪಿ ಜನ ಕಲ್ಪುಡ ತಾನೆ ಕೇಂಜ ಇಡಕ್ಕೆ ಬರೋಡ ಯಾರು ಎಂಕ್ಲ ತಪ್ಪಾದಿದ್ರೆ ಎಂಕ್ಲೆ ಕಲ್ಪುಡ ಶಿಕ್ಷೆ ಬರ್ಬಣ ಎಂಕ್ಲ ದಾಲ ಇತ್ತು ಹಾಗೆ ಬೆತ್ತುಂಡು ಕಲ್ಲೊಟ್ಟಿ ಅಪ್ಪೆ ಬೆತ್ತಲ ಉಂಡು ಎನ್ನ ದಾಲೊಂದು ಅಭ್ಯಂತರ ಇತ್ತು ಯಾನ ನಮ್ಮುಡೈ ದಯಗತ್ತು ನಿಖಲ ಅಭಿಪ್ರಾಯ ಇಂಚ ಬಲ್ಲೆ ದಯಣ್ಣ ನಮ್ಮ ಎಲ್ಲ ಮುಲ್ಪ ಇಡೀ ಬರೋಡ ಏನಾಗ್ಲಿ.
ಬೆನೋಡ ನಮನೆ ಎಲ್ಲ ಬರ್ತದಿರ.
ಅವೇ ಏರವನೆತ್ತು ಏರವನೆತ್ತು.
ಅಂತ ಎನ್ನೊಂಜಿ ಪ್ರಾರ್ಥನೆ ದಾಯ್ತಲ್ಲ ಸಾಧಾರಣದ ಈ ಮಣ್ಣಲ್ಲಿ 400 ವರ್ಷ ಹಿನ್ನೆಲೆ ದುಂಬುಡು ಮಂಜುನಾಥ ಮಂಜುನಾಥ. ಈ ಗ್ರಾಮಡು ಕಲ್ಪನೆ
ಎಂಕ್ಲ ಹೋರಾಟಗಾರರು ಏರು ಆರೋಪ ಅಂದ್ರೆ ಅಕ್ಕಲೆ ಆರೋಪ ಎಂಕ್ಲ ಅವೇ ಬಂತು.
ಬರೋಡೊಂದು ಬಂಡದು ಲೆತ್ತಿ ಏರವನೆಲ್ಲ ಒಂದೇ ಲೆಕ್ಕ ಗೊತ್ತಾ? ಅದು ಪ್ರಾರ್ಥನೆ ಏರ ರೀತಿಯಲ್ಲಿ ಏರ ರೀತಿ ಕಾಣುತ್ತರು ತೂಲೆಗೆ ಒಲಾಂಡ.
ದೈವ ತೂವಲ್ಲ ಬಂದು ಏನು?
ವಿಡಿಯೋ ಬರ್ತದೆ.
ಬಡುಟು ಕಟ್ಟಿಯರೆ ಏನನ್ನು ಕಟ್ಟುನೆ ನಮ್ಮನೆ ಕಟ್ಟೋಡತ್ತಿ.
ಕಿರಾಯ ಪಾಡೋಡು.
ಏನೇನು ಕಟ್ಟುನೆ ಕಟ್ಕೊಡಿ ಆಯನ ನೀರು ಬರ್ಪುಣ ಏನೇ ಕಟ್ಟೋಡತ್ತಿ. ಆಯ್ ನಮ್ಮ ಬತ್ತಿನ ಒಂಜಿ ಒಣ್ಣೆಗೆ ಅನ್ಯಾಯ ಆತು ನಂದು ದನಿಕುಲ್ಲ ಮಿತ್ತು ಬೋತಿ ಜನ ಬೋತನ.
ಬೋಲು.
ಆರೆಗ್ ಅಪಪ್ರಚಾರ ಆರಂಡಿ ಆ ನೆತ್ತ ಘಟನೆ ನಡತ ಘಟನೆ ಸತ್ಯ ಲೋಕ ಗೊತ್ತಿಲ್ಲ.
ತಿಳಿಯೋಡು ಅವು
ಐನು ಬರಡು, ಐನು ಬರಡು, ಐನು ಬರಡು. ಇದು ಹಾಗೆ ನೆರಿ, ಎಂದಾಗ ನೆರಿ ಒಂದು
ಐಲ ಪ್ರಾರ್ಥನೆ ಅನ್ಪ್ಲೆ.
ಐನ ಪ್ರಾರ್ಥನೆ, ಐನ ಪ್ರಾರ್ಥನೆ ಪಾಡು.
ಐಲ ಪ್ರಾರ್ಥನೆ ಅನ್ಪ್ಲೆ.
ಬೇರೆ ಅನ್ಯಾಯ ಅಂತೇನ ನೆತ್ತೆಗ ಇಂದುವೆ ಮುಲ್ವ ಗಡಿಬಾಡಿ ಜಾಗಟ್ ಬೂರೋಡೈ.
ಐನ ಪ್ರಾರ್ಥನೆ
ಅಕ್ಕಲ್ಲ ಬೂರು.
ಪ್ರಾರ್ಥನೆ ಅಂತಾರೆ.
ಏರು ಪೂರ ಬಿರೋಡು ಲೇರು ಅಕ್ಕಲ ಬರೋಡು.
ಪ್ರಾರ್ಥನೆ ಅಂತಾರೆ.
ವಿಶೇಷ ಪ್ರಾರ್ಥನೆ ಅವಳ ಮನ್ಪಡು.
ಅವಲಂಜಿ ಮಲ್ಪಡು.
ಅವಾಗ ಎಂಗ್ಲೆ ಅವಲ ಬೇಜಾರಿ ಅವಾಗ ಎಂಗ್ಲೆ ಸಂಗ ನೋಡಿ.
ಮಲ್ಪಾಡು, ಮಲ್ಪಾಡು. ಪ್ರಾರ್ಥನೆ. ಅತ್ತ ವೀರ ಬಲ್ಲೆ, ವೀರ ಬಲ್ಲೆ. ಆರು, ಐದು, ಆರು. ಅದೇ ಒಂದು.
ರಾಜಕೀಯ ವ್ಯಕ್ತಿ ಆತ. ರಾಜಕೀಯ ವ್ಯಕ್ತಿ.
ರಾಜಕೀಯ ವ್ಯಕ್ತಿ.